ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ನಮಸ್ಕಾರ ಕರ್ನಾಟಕ ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನ ಯರಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಕಾತರ್ಕಿ ಗ್ರಾಮ ಪಂಚಾಯತಿಗೆ ಇವತ್ತಿನ ದಿವಸ ಚಾಣಕ್ಯ ನ್ಯೂಸ್ ಎಕ್ಸ್ಕ್ಲೂಸಿವ್ ನ್ಯೂಸ್ ಮಾಡಲಿಕ್ಕೆ ಇಲ್ಲಿ ನಮ್ಮ ಮಾಧ್ಯಮದ ತಂಡದೊಂದಿಗೆ ಮತ್ತು ಸಂಘಟನೆಯೊಂದಿಗೆ ಈ ಪಂಚಾಯತಿಗೆ ಆಗಮಿಸಿದ್ವಿ. ಸಾರ್ವಜನಿಕರ ಆರೋಪದ ಮೇಲೆ ಸಕ್ರಿಯವಾಗಿ 1 ವರ್ಷ ಅಥವಾ 2 ವರ್ಷದಿಂದನೂ ಈ ಪಂಚಾಯತಿ ಮೇಲೆ ಸಾರ್ವಜನಿಕರ ದೂರುಗಳು ಮತ್ತು ವಿಶೇಷವಾಗಿ ದೂರುಗಳಂತಂದ್ರೆ ಕೇವಲ ಸಾರ್ವಜನಿಕರ ಅಷ್ಟೇ ಅಲ್ಲ, ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಸಹ ತಾಲೂಕು ಪಂಚಾಯತ್ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ದೂರುಗಳನ್ನು ಸಲ್ಲಿಸಿದರು, ಸಿಇಒಗಳನ್ನು ದೂರು ಸಲ್ಲಿಸಿದ್ರು. ಕಡೆಗಣಿಸಿದ ಅಧಿಕಾರಿಗಳ ಒಂದು ಇವತ್ತಿನ ದಿವಸ ನಾವಿಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಸಮಗ್ರವಾಗಿ ವೀಕ್ಷಕರಿಗೆ ಹೇಳಕ್ ಬರ್ತೀವಿ. ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಒಂದು ದೂರದೃಷ್ಟಿ ಇಟ್ಕೊಂಡು ಮನಮೋಹನ್ ಸಿಂಗ್ ಅವರ ಸರ್ಕಾರ ಗೂಳೆ ಹೋಗೋದನ್ನ ನಿಯಂತ್ರಣ ಮಾಡಬೇಕು, ಕೂಲಿ ಕಾರ್ಮಿಕರ ನಿಯಂತ್ರಣ ಮಾಡಬೇಕು. ಈ ಮಲಪ್ರಭಾ ದಂಡೆಯಲ್ಲಿರ್ತಕ್ಕಂಥ ಏನೇ ಕಾತರ್ಕಿ ಗ್ರಾಮ ಹೊಳಸಾಲಿನವರಿಗೆ ಬಹಳಷ್ಟು ಬಡತನ ರೇಖೆಯಲ್ಲಿಕ್ಕಿಂತ ಕಡಿಮೆ ಇರುವಂಥ ಇಲ್ಲಿ ವರ್ಗಗಳಿರುವುದರಿಂದ, ಜೊತೆಗೆ ಇಲ್ಲಿ 7 ಗ್ರಾಮಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಪಂಚಾಯತ, ಒಂದು ಕಾತರ್ಕಿ, ನೀರಲಗಿ, ತಮಿನಾಳ, ಜಕನೂರು, ಬೂದಿಹಾಳ, ಮಣ್ಣೇರಿ, ಆಮೇಲೆ ನಸಬಿ, ಚಿಕ್ಕನಸಬಿ ಅಂತ 7 ಗ್ರಾಮಗಳನ್ನು ಒಳಗೊಂಡ ಸುಮಾರು 1800 ಕುಟುಂಬಗಳು, 1800ಗಳ ಕುಟುಂಬಗಳನ್ನ ವರ್ಷಕ್ಕೆ 1 ಕೋಟಿ ರೂಪಾಯಿ, 1 ಕೋಟಿ ರೂಪಾಯಿಯನ್ನ ದುಡಿಯುವ ಕೈಗಳಿಗೆ, ಕಾರ್ಮಿಕರಿಗೆ ಉದ್ಯೋಗ ಅವಕಾಶ ಕೊಡಬೇಕನ್ಕೊಂಡು ಇವತ್ತಿನ ದಿವಸ ಈ ಒಂದು ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ಅನುಷ್ಠಾನದಲ್ಲಿ ನಿಮ್ಗೊಂದು ಬಹಳ ಒಂದು ಸತ್ಯ ಹೇಳ್ಬೇಕಂದ್ರೆ, ಒಂದು ಕುಟುಂಬಗಳು 100 ದಿನಗಳಲ್ಲ, ಒಂದು ಕುಟುಂಬಕ್ಕೂ 100 ದಿನಗಳ ಇಲ್ಲಿ ಉದ್ಯೋಗ ಸಿಕ್ಕಿಲ್ಲ ಈ ಪಂಚಾಯತಿ ಒಳಗ. 1800 ಕುಟುಂಬಗಳಲ್ಲಿ ಇವತ್ತಿನ ದಿವಸ ಸಾಕಷ್ಟು ಬದು ನಿರ್ಮಾಣ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಅಥವಾ ರಸ್ತೆ ಅಭಿವೃದ್ಧೀಕರಣ ಆಗಿರ್ಬೋದು, ಸಾಕಷ್ಟು ಗುಂಡಿಗಳನ್ನು, ಇಂಗು ಗುಂಡಿಗಳನ್ನು ಮಾಡೋದಾಗಲಿ, ಸಾಕಷ್ಟು ಈ ಗ್ರಾಮಗಳು ಅಭಿವೃದ್ಧಿ ಆಗಲಿ ಅನ್ನೋ ದೂರದೃಷ್ಟಿಯನ್ನು ಹೊಂದಿರುವಂಥ ಒಂದು ಯೋಜನೆಯನ್ನ ಇಲ್ಲಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಇವತ್ತಿನ ದಿವಸ ಸಕ್ರಿಯ 3 ವರ್ಷದಿಂದ ಡೇಟಾ ತೆಗೆದು ನೋಡಿದ್ರೆ ಶೂನ್ಯ ಅಭಿವೃದ್ಧಿಯ ಶೂನ್ಯ, ನಾ ಮೋರ್ ದೆನ್ ಹೇಳ್ತಾ ಇದ್ದೀನಿ, ಶೂನ್ಯ ಶೂನ್ಯ ಶೂನ್ಯ, ಸಂಪೂರ್ಣವಾಗಿ ಶೂನ್ಯವಾಗಿ ಇಲ್ಲಿ ಅಭಿವೃದ್ಧಿ ಆಗದೇ ಇರುವಂತಹ ಪಂಚಾಯತ್ ಅಂದ್ರೆ ಅದು ಕಾತರ್ಕಿ ಪಂಚಾಯತ್. ಸಾಕಷ್ಟು ಇಲ್ಲಿ ಧ್ವನಿ ಎತ್ತಬೇಕಾಗಿದೆ. ಇಲ್ಲಿ ಜನ ಇನ್ನು ಆಂದೋಲನ ಮಾಡುವಂತ ಕ್ರಮಕ್ಕೆ ಇವತ್ತು ವಾಹಿನಿ ಹೇಳ್ತಾ ಇದೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಈಗಾಗಲೇ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ಅಷ್ಟೇ ಅಲ್ಲ, 30 ಲಕ್ಷ ಪ್ರತಿ ವರ್ಷ 30 ಲಕ್ಷ 15 ಫೈನಾನ್ಸ್ನಲ್ಲಿ ಬರ್ತಕ್ಕಂಥ ಕುಡಿಯುವ ನೀರು ಯೋಜನೆ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ರಿಪೇರಿಗಳಾಗಿರ್ಬೋದು. ಆಮೇಲೆ ವಿಶೇಷವಾಗಿ SC ST 20% ಅವ್ರಿಗೆ ಮೀಸಲ ರಿಸರ್ವೇಷನ್ ಹೇಳ್ಬೇಕು. ಇವತ್ತಿನ ದಿವಸ SC ST ಸಮುದಾಯಕ್ಕೆ ಆ ದುಡ್ಡು ಏನನ್ನಂತ ಗೊತ್ತಾಗಲಾರ್ದಂಗ ಒಂದು ಟೈಪ್ ಮ್ಯಾಜಿಕ್ ಅಂದ್ರೆ ಶೋಷಣೆ. ಇಲ್ಲಿ ಹೇಳ್ತಾರ ದಲಿತರ ಮ್ಯಾಗ ದೌರ್ಜನ್ಯ, ದಲಿತರ ಮ್ಯಾಗ ದೌರ್ಜನ್ಯ. ನನಗೆ ಹೇಳ್ತೀನಿ, ಆ ದೌರ್ಜನ್ಯ ಅಲ್ಲ. ಗಣ ಸರ್ಕಾರಗಳು ಏನ ದಲಿತ ವರ್ಗ SC ST ಸಮುದಾಯಗಳು 20% ರಿಸರ್ವೇಷನ್ ಕೊಡಬೇಕದಲ್ಲ, ಅದನ್ನು ವಂಚನೆ ಮಾಡೋದಿದೆಯಲ್ಲ, ಅದು ಒಂದು ದೊಡ್ಡ ದುರಂತದ ದೌರ್ಜನ್ಯ. ಇದನ್ನ ರಾಷ್ಟ್ರ ಗಮನಿಸಬೇಕಾಗತ್ತೆ, ರಾಜ್ಯವನ್ನು ಗಮನಿಸಬೇಕಾಗತ್ತೆ. ಮಾನ್ಯ ಸಿದ್ದರಾಮಯ್ಯನವರು ವಿಶೇಷವಾಗಿ ಇಲ್ಲಿ ರಾಜ್ಯ ಪಂಚಾಯತ ನಮ್ಮ ಸಚಿವರು ಇಲ್ಲಿ ಗಮನಿಸಬೇಕಾಗತ್ತೆ. ಇದು ಕೇವಲ ಕಾತರಕಿ ಪಂಚಾಯತ್ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ದಲಿತ SC ST ಸಮುದಾಯಗಳು 20% ಇರ್ತಕ್ಕಂಥ ಯಾವುದನ್ನು ಇವತ್ತು ಇಂಪ್ಲಿಮೆಂಟ್ ಮಾಡಿಲ್ಲ, ಯಾವುದೇ ಕಾರಣಕ್ಕೆ ಮಾಡಿಲ್ಲ. ಅದಕ್ಕೆ ದಯಾಳುಗಳಲ್ಲಿ ವಿನಂತಿಸ್ಕೊಳ್ತೀನಿ, ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು ಒಂದು ಕಡೆಗಣಿಸಿ ಪ್ರಾಸಿಕ್ಯೂಷನ್ ಮಾಡಬೇಕಾಗತ್ತೆ. ನನ್ನ ಪ್ರಕಾರ ಈ ವಾಹಿನಿ ನೀವೇನಾದ್ರೂ ತಲೆ ಕೆಡಿಸ್ಕೊಳ್ಳಿಲ್ಲ ಅಂದ್ರೆ ಈ ವಾಹಿನಿ ಸಂಘಟನೆಯೊಂದಿಗೆ ಈ ವಾಹಿನಿ ನಾನು ಮಾನ್ಯ ಮಂತ್ರಿಗಳ ಮೇಲೆ ನಾವು ಪ್ರಾಸಿಕ್ಯೂಷನ್ ಮಾಡುವಂಥದ್ದು ನಿರೀಕ್ಷಣೆ ಬಹಳ ಸದ್ಯದಲ್ಲೇ ನೋಡ್ಬೇಕಾಗತ್ತೆ. ಎಚ್ಚೆತ್ತುಕೊಳ್ಳಿ. ಇಲ್ಲೇನೋ 7 ಗ್ರಾಮದ ಜನತೆಗೆ ಏನೋ ಒಂದು ಮೋಸ ನಡೆದಿದೆ, ಅವ್ರನ್ನ ಕಡೆಗಣಿಸೋದೆಯಲ್ಲ, ಏನ್ರಿ ನಿಮ್ಮ ಅಪ್ಪನ ಮನೆಯಿಂದ ದುಡ್ಡು ಕೊಡ್ತೀರಾ? ಸರ್ಕಾರ ನಿಮಗೆ ರಿಸರ್ವೇಶನ್, ಕೇಂದ್ರ ಸರ್ಕಾರ ನಿಮಗೆ ರಿಸರ್ವೇಶನ್ 31 ಪ್ರತಿದಿನ ಇವತ್ತು ದಿವಸ ಕೂಲಿ ಹೋಗುವಂತವ್ರಿಗೆ 340-50 ರೂಪಾಯಿ ಇವತ್ತು ದಿವಸ ಇದ್ಕೊಂಡು ಅವ್ರ ಕೆಲಸ ಹಸ್ತಾ ಇಲ್ಲ. ಹಾಗಾದ್ರೆ ಏನ್ ದನ ಕಾಯ್ತಾನೇನ್ರಿ PDO? ದನ ಕಾಯ್ತಾನೇನ್ರಿ? 3 ವರ್ಷ ಏನೂ ಮಾಡಿಲ್ಲ. ಮತ್ತೆ ಇಂಥವ್ರಿಗೆ ಯಾಕ್ರಿ ಸಂಬಳ ಕೊಡ್ತೀರಿ? ಮತ್ತೆ ಭಾಷಣದಲ್ಲಿ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಗೆ ಗೋಳಿ ಹೋಗೋದಕ್ಕಾಗಿ ಸರ್ಕಾರ ಗಟ್ಟಿಯಾಗಿ ನಿಂತಿದೆ, ನಾವು ಬಡವರ ಪರವಾಗಿ, ನಾವು ಕಾರ್ಮಿಕರ ಪರವಾಗಿ ಅನ್ನುವಂಥದ್ದು ಒಂದು ಭಾಷಣ ಅಲ್ಲ. ಇಲ್ಲಿ ಬನ್ನಿ, ಒಂದ್ಸಲ ಅಧಿಕಾರಿಗಳು ಬಂದು ತತ್ಕ್ಷಣವಾಗಿ ಲೋಕಾಯುಕ್ತ ತನಿಖೆ ಆಗ್ಬೇಕಾಗಿದೆ. ಇದನ್ನು ಲೋಕಾಯುಕ್ತ ತನಿಖೆ ಶೀಘ್ರದೊಳಗ ಕಾತರಕಿ ಪಂಚಾಯತ ಮತ್ತು ಬದಾಮಿ ವ್ಯಾಪ್ತಿಯಲ್ಲಿ ಮತ್ತು ಗುಳೇದಗುಡ್ಡ ವ್ಯಾಪ್ತಿಯಲ್ಲಿ ಬರತಕ್ಕಂಥ 42 ಗ್ರಾಮ ಪಂಚಾಯತ್ಗಳನ್ನ ನೀವು ಲೋಕಾಯುಕ್ತ ತನಿಖೆ ವರದಿ ಆಗಬೇಕು ಅನ್ನೋದು ಈ ವಾಹಿನಿಯ ಮೂಲ ಉದ್ದೇಶ ಅನ್ನೋದಕ್ಕೆ ಹೇಳಕ್ಕೆ ಪಡ್ತೀನಿ. ಇದು ಕೇವಲ ಇಲ್ಲಿ ನನ್ನ ಭಾಷಣ ಅಲ್ಲ, ನಿಮಗೆಲ್ಲ ವೀಕ್ಷಕರಿಗೆ ಏನೇನು ಏಳೇಳು ಗ್ರಾಮದ ಜನರನ್ನ ಅಭಿಪ್ರಾಯಗಳನ್ನ ತಗೊಳ್ಳೋಣ, ಜೊತೆಗೆ ಏನು ಅಭಿವೃದ್ಧಿ ಆಗಿದೆ ಇಲ್ಲ ಅನ್ನೋದನ್ನ ಸತ್ಯ ಸಂಗತಿಯ ಸುದ್ದಿಯೊಂದಿಗೆ ಚಾಣಕ್ಯನ ಛಲ ಜನಪರ ಧ್ವನಿಯಾಗಿ ಮತ್ತು ಇಲ್ಲಿ ನಿಮ್ಮ ಸತ್ಯ ಸಂಗತಿಯನ್ನು ತೋರಿಸೋಕೆ ಈ ವಾಹಿನಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಡ್ತಾ ಇದೆ. ಒಂದ್ ಸ್ವಲ್ಪ ಕಾದು ನೋಡೋಣ, ಹಳ್ಳಿಯೊಳಗೆ ಹೋಗಿ ನೋಡೋಣ. ಯಜಮಾನ್ರೆ, ಕಾತರಕಿ ಪಂಚಾಯತಿ ಒಳಗ 100 ದಿನಗಳನ್ನ ಒಂದು ಕುಟುಂಬಕ್ಕ ನಿಮಗೆ ಕೆಲಸ ಕೊಡ್ಬೇಕಂತ ಸರ್ಕಾರ ಆದೇಶ ಮಾಡೈತಿ.
ಹ್ಞೂ ರೀ.
ಅದಕ್ಕೆ ನಿಮ್ಮಲ್ಲಿ ನಿಮ್ಮ ಗ್ರಾಮದೊಳಗ ಅಥವಾ ನಿಮ್ಗ ಮಣಿ ಕಟ್ಟೋದಕ್ಕ ಇವತ್ತಿನ ದಿವಸ ಸರ್ಕಾರದ ಯೋಜನೆಗಳಾಗಿರ್ಬೋದು, ಅದರ 15ನೇ ಹಣಕಾಸು ಅಥವಾ ಮಹಾತ್ಮ ಗಾಂಧೀಜಿ, ನಿಮ್ಗೆ ಎಲ್ಲರಿಗೂ ಇವತ್ತು 100 ದಿನದ ಉದ್ಯೋಗ ಕೊಟ್ಟತನ ಇವಾಗ ಪಂಚಾಯತಿ ನಿಮ್ಗೆ ಕೆಲಸ ಕೊಟ್ಟತನ?
ಇಲ್ಲ ಬಿಡ್ರಿ, JCB ತಂದು ಹೆಚ್ಚು ಮಾಡಿಸ್ತಾರೆ ಇವರು.
ಹೌದಾ?
ಹ್ಞೂ.
ಏನೇನು ಪಂಚಾಯತಿ ಒಳಗೆ ಏನ್ ನಿಮ್ಗೆ ಅನ್ಯಾಯ ಆಗೈತಿ ಇಲ್ಲಿವರೆಗೂ?
ಏನೂ ಮಾಡೋದೂ ಇಲ್ಲ ಅವರು.
ಅಲ್ಲ, ಏನ್ ಮಾಡಿಲ್ಲ? ನೀವ್ ಏನ್ ಕೇಳಿದ್ರಿ, ಅವ್ರು ಏನ್ ಮಾಡ್ಲಿಲ್ಲ?
ಹ್ಞೂನಪ್ಪ, ಸಾಹೇಬ್ರು ಬರಲಿ ಹೇಳ್ತೀವಿ.
ಅಲ್ಲ, ನೀವೇ ಯಾವ ಕೆಲ್ಸಕ್ಕೆ ಹೋಗಿದ್ರಿ?
ನಾವು ಈಗ 2.5 ವರ್ಷದಿಂದ ಪೈಪ್ಲೈನ್ ರಿಪೇರಿ ಕರ್ಕೊಂಡು ಹೋದೆ ರೀ.
ಹಾ.
ಅಂದನಗೌಡ ಪಾಟೀಲ್ ಅಂಥೇಳಿ.
ಹಾನ್ ರೀ.
ಸಾಹೇಬ್ ಗೌಡ್ರ ಪಗಾರ ಕೊಡುದಿಲ್ಲ ಅವರು, ನಾವು ಬರಲ್ಲ ಅಂತ ಅಂದೆ.
ಹಾ.
ಏ ನಾ ಕೈಲಿ ಕೊಡ್ತೀನಿ ಬಾ ಅಂತ ಅಂದೆ.
ಓಕೆ.
ಅವನು ಕೇಳಿದ್ರೆ ಆ ಸಾಹೇಬ್ ಬರ್ಬೇಕು, ಈ ಸಾಹೇಬ್ ಬರ್ಬೇಕು, ಬರೀ ಇದನ್ನೇ ಹೇಳ್ತಾರೆ.
ನೀವು ದುಡ್ದಿದ್ ಪಗಾರ ನಿಮ್ಗೆ ಬಂದಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಎಷ್ಟು ಬರ್ಬೇಕಾಗೈತಿ ನಿಮ್ಗೆ ದುಡ್ದಿದ್ ಪಗಾರ?
23 ಆಳು ರೀ, 400 ರೂಪಾಯ್ಗೆ ಒಂದು ಆಳು.
300 ಚಿಲ್ಲರೆ, 400 ರೂಪಾಯಿ.
ಹ್ಞೂ ರೀ.
ನಾ ಅಂದ್ರೆ 23 ಆಳು.
ಹ್ಞೂ ರೀ.
ಇವತ್ತಿಗೂ ಕೊಟ್ಟಿಲ್ಲ ನಿಮ್ಗೆ ರೊಕ್ಕ?
ಇಲ್ಲ ಇಲ್ಲ ರೀ, ಇಲ್ಲ.
ಮತ್ತೆ ರೊಕ್ಕ ಕೇಳಿದ್ರೆ ಏನಂತಾರ?
ಆ ಸಾಹೇಬ್ ಬರ್ಬೇಕು, PDO ಬರ್ಬೇಕು, ಅವ ಬರ್ಬೇಕು, ಎಲ್ಲ ಅವಗೂ ಭೇಟಿ ಆದೀವಿ ರೀ.
ಯಾ ಸಾಹೇಬ? PDO ಭೇಟಿ ಮಾಡ್ರಿ ನೀವು. ಅವ ಏನ್ ಹೇಳಿದ PDO?
ಹ್ಞೂ ರೀ, ತಗೋತೀವಿ.
ಯಾರು PDO ಯಾರಿದ್ರು?
ಒಬ್ಬ ಇದಾಗ.
ದೊಡ್ಡಮಣಿ.
ಹಾಂ, ಬರೋಬ್ಬರಿ.
ಎಸ್, ದೊಡ್ಡಮಣ್ಣಿನವ್ರು ಮಾಡಿದ್ರು.
ಹ್ಞೂ ಹ್ಞೂ ರೀ.
ಈಗ ನಿಮ್ಮದು ಅಂದಾರಣೆ ಆಗೈತಿ.
ಹ್ಞೂ ರೀ.
ಮತ್ತೇನಾಗೈತಿ ನಿಮಗೆ?
ಮತ್ತೆ ಅದ ಪಗಾರ ರೀ.
ಪಂಚಾಯತಿಂದ ನಿಮ್ಗೆ ಏನ್ ಉದ್ಯೋಗ ಖಾತ್ರಿ ಕೆಲಸ ಹಚ್ಚಿಲ್ಲ ನಿಮ್ಗೆ?
ಇಲ್ಲ ಬಿಡ್ರಿ. ಏನು ಮೊದಲಕ ಹಳೆ ಪಂಚಾಯತಾಗಿತ್ತು, ಆ ಮೆಂಬರ್ ಹಚ್ತಿದ್ರು.
ಹಾ. ಹಾ.
ಇವ್ರೇನು ಅಪ್ಪಗಳು ಅದಾರ ನೋಡು, ಬರೀ ಸಗಣಿ ತಿನ್ನಕ್ಕೆ ಬಡ್ದಾಡ್ತಾರೆ ನೋಡಿ.
ಹಾ. ಸರಿ ಸರಿ ಸರಿ. ಒಟ್ಟಾರೆ ಈ ಪಂಚಾಯತಿಯ ಬಗ್ಗೆ ಅಥವಾ ಊರ ಅಭಿವೃದ್ಧಿ ಆಗೈತೆ ಅಂತಿರೋ ಏನ್ ಇಲ್ಲ ಅಂತಿರೋ?
ಏ ಇಲ್ಲ ಬಿಡ್ರಿ, ಏನು ಕೇಳಬೇಡ. ಆ TC 2 ದಿನ ಆತು ಹೋಗಿ ಕತ್ಲಾಗ ಕುಂತಾವ.
ಹಾ. ಹಾ. ನೀರಿನ ಕರ ಮಣಿ ಪಟ್ಟಿ ಎಲ್ಲ ವಸೂಲಿ ಮಾಡ್ತಾರ?
ಮಾಡ್ತಾರೆ ರೀ, ಮಾಡ್ತಾರೆ ಮಾಡ್ತಾರೆ.
ನೀರಿನ ಕರ ಮಣಿ ಪಟ್ಟಿ ಎಲ್ಲ ವಸೂಲಿ ಮಾಡ್ತಾರ?
ಅದ್ರಾಗ 12ನೇ ಭಾಗ ಆಗತ್ತೆ, 4ನೇ ಭಾಗ ಎಲ್ಲಾರು ಸುಳ್ಳು ಹೇಳ್ತಾರೆ.
ಹ್ಮ್.
ಅವು ಎಂದೂ ಬಿಡುಗಡೆ ಇಲ್ಲ ನಮ್ಗೆ. ನಾವು ಇನ್ನಾರು ಮುಂದೆ ತುಂಬಬೇಕು ನಾವು.
ಸರಿ, ಆಯ್ತು. ನಿಮ್ಮ ಗ್ರಾಮದೊಳಗ ನೋಡಿದಾಗ ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಶುರು ಆಗೈತಿ ಅಂತ ನಿಮ್ಮ ಎಲ್ಲರ ಅಲ್ಲಿ ಕಂಪ್ಯೂಟರ್ ತಗೊಂಡ್ ನೋಡಿದ್ರ ನಿಮ್ ಎಲ್ಲ ಜಾಬ್ ಕಡೆಗೆ ಮತ್ತೆ ರೊಕ್ಕ ಜಮಾ ಆಗ್ಯಾವಲ್ಲ, ಕೆಲಸ ಕೊಟ್ಟಿಲ್ಲ ಅಂತೀರಿ.
ನೋಡ್ರಿ, ನಮ್ದು ಕೊಟ್ಟಾರಂತ ನೀವ್ ಅಂತೀರ ರೀ, ಅವರು ಕೆಲಸ ಮಾಡಿಸಿರ್ತಾರ್ರಿ.
ಹ್ಮ್. ಹೆಂಗ್ ಮಾಡ್ಸಿರ್ತಾರ?
ಅವ್ರು ಏನ್ ಹೆಚ್ಚು ಮಾಡ್ಸಿರ್ತಾರ, ನಿಮ್ಮ ಪಾಸ್ಬುಕ್ಕಿಗೆ ನಮ್ ರೊಕ್ಕ ಹಾಕ್ಸಿವಿ, ಜಮಾ ಮಾಡಿ ನೀವು ತೆಗಿಸಿ ಬರ್ರಿ.
ಅಲ್ಲ, ಆಳ್ ಹಚ್ಚಿರ್ತಾರೋ ಏನ ಮಷಿನ್ ಹಚ್ಚಿರ್ತಾರ?
ಅವ್ರ ಮಿಷನ್ ಹಚ್ಚಾರ ಅನ್ನೋದು ಗೊತ್ತಿಲ್ರಿ, ಅವ್ರ ಆಳ್ ಹಚ್ಚಾರ ಅನ್ನೋದು ಗೊತ್ತಿಲ್ರಿ, ನಮ್ಮನ್ನ ಕರ್ದಿಲ್ರಿ.
ಮತ್ ನಿಮ್ಮ ರೊಕ್ಕಕ್ಕೆ ಯಾಕೆ ಜಮಾ?
ನಿಮ್ಮ ಪಾಸ್ಬುಕ್ಕಿಗೆ ನಮ್ ರೊಕ್ಕ ಜಮಾ ಆಗ್ಯಾವ, ಕೆಲಸ ಮಾಡ್ಸಿವಿ, ಬಂದ್ ತೆಗಿಸ್ಕೊಡ ಅಂತಾರ್ರಿ.
ಯಾರವ್ರ ಅನ್ನೋರು?
ಹಾಕಿದಾರ್ರಿ, ಹಾಕಿದಾರ ಅಂತಾರ.
ಹಾ ಹಾ
ನಾವು ಒಯ್ ತೆಗಿಸ್ಕೊಡುದ್ರಿ, ಅವ್ರು 200 ಕೊಡ್ತಾರ, ನಾವು ಮನೆಗೆ ಬರ್ತೀವಿ. ನಮ್ ರೊಕ್ಕ ಅಂತ ನಾವು ಗುದ್ದಾಡಣ, ಹಡಿಸಿ ಮಗ ಹದ್ರಗತ್ತಿ ಮಗ ಅಂತ ಬೈತಾರ್ರಿ ನಮಗೆ.
ಹಾ ಹಾ ಹಾ.
ನಾವು ತೆಗಿಸ್ಕೊಳ್ಳೋ ನಮ್ ರೊಕ್ಕದ ಅಂತಂದ್ರೆ ನಮ್ಮ ಜಗಳಕ್ಕೆ ಬರ್ತಾರೆ.
ಓ ಹೋ ಹೋ ಹೋ.
ಇಷ್ಟು ಮಾತ್ರ ಕರೆಯವ್ರಿ.
ನಿಮ್ ರೊಕ್ಕ ಜಮಾ ಆಗುತ್ತ ದಬ್ಬಾಳಿಕೆಯಿಂದ ನಿಮ್ ರೊಕ್ಕ ನಿಮ್ಗೆ 200 ರೂಪಾಯಿ ಕೊಡುದು.
ನಮ್ಮ ಕೂಲಿ ಮಾಡ್ಸಿವಿ, ನಾವು ದಗದ ಮಾಡ್ಸಿವಿ, ನೀವು ಬಂದು ನಮ್ಮ ರೊಕ್ಕ ತೆಗಿಸ್ಕೊಡ್ರಿ ಅಂತ ತೆಗಿಸ್ಕೊಂತಾರೆ.
200.
ನಮ್ಮ ಪಾಸ್ಬುಕ್ಕಿಗೆ ಹಾಕ್ತಾರ, ಹಾಕಿಸಿ 200 ಕೊಡ್ತಾರೆ.
ಹಾ. ಆದ್ರೆ ನಿಮ್ಮ ಕೆಲ್ಸಕ್ಕೆ ಹಚ್ಚಿಲ್ಲ, ನೀವು ಹೋಗಿನೇ ಇಲ್ಲ.
ಇಲ್ಲ ಇಲ್ಲ, ಅವ್ರು
ಆದ್ರೆ ನಿಮ್ ಪಾಸ್ಬುಕ್ ಜಮಾ ಇರುತ್ತೆ ರೊಕ್ಕ.
ಅಲ್ಲಿ ಬ್ಯಾಂಕ್ನಾಗ ಹೋಗೋಣ, ಕೆಲ್ಸಕ್ಕೆ ಹೋಗಿದ್ದೆ ನಾವ್ ಅಂದ್ರೆ ಮತ್ತೆ ನಮ್ಮ ಊರ್ ಕುಟುಂಬ ಮುಚ್ಚಬೇಕಲ್ರಿ.
ಹಾ.
ಹ್ಞೂ ರೀ ಸರ, ತೆಗೆದು ಕೊಡ್ರಿ. ಮತ್ತೆ ಕರ್ಕೊಂಡ್ ಹೋಗಿರ್ತಾರಲ್ರಿ ಅವರು.
ಬ್ಯಾಂಕ್ನಾಗ
ಹ್ಞೂ ರೀ, ಕರ್ಕೊಂಡ್ ಹೋಗಿರ್ತಾರ, ಅವ್ರಿಗೆ ಮರ್ಯಾದೆ ಕೊಡ್ಬೇಕಲ್ರಿ, ನಮ್ಗೆ ಕೊಡ್ಬೇಕಲ್ರಿ ಅವ್ರಿಗೆ ನಾವು.
ಮರ್ಯಾದೆ ಪ್ರಶ್ನೆಗೆ
ಅದಕ್ಕೆ ಅಲ್ಲಿ ಹ್ಞೂ ರೀ ಸರ್ ಅಂತೀನಿ ರೀ, ಕೊಟ್ಟು ಬರ್ತೀನಿ ರೀ.
ನಿಮ್ಗೆ 200 ರೂಪಾಯಿ ಕೊಡ್ತಾರೆ.
200 ಕೊಡ್ತಾರೆ.
Thank you.